ಮಾದಕ ದ್ರವ್ಯ ನಿವಾರಣಾ ದಿನವಾಗಿ ಪ್ರಪಂಚದಾದ್ಯಂತ ಆಚರಣೆ ಮಾಡಲಾಗ್ತದೆ. ಇತ್ತೀಚಿನ ದಿನಗಳಲ್ಲಿ ಯುವ ಜನತೆ ಮಾದಕ ದ್ರವ್ಯಗಳಿಗೆ ವ್ಯಸನಿಗಳಾಗಿ ಸಾಕಷ್ಟು ಅವರ ಜೀವನಗಳನ್ನು ಹಾಳು ಮಾಡ್ಕೊಂತ ಪರಿಸ್ಥಿತಿ ಬರ್ತಾ ಇದೆ. ಪ್ರಪಂಚದಲ್ಲಿ ಸುಮಾರು ನೂರ ಮೂವತ್ತು ಕೋಟಿ ಜನ ಈ ಡ್ರಗ್ ಅಡಿಕ್ಟ್ ಆಗಿದ್ದಾರೆ ಅಂತ ಹೇಳಿ ಒಂದು ಸರ್ವೆ ಹೇಳ್ತದೆ. ಅದೇ ರೀತಿ ಕೂಡ ನಮ್ಮ ಇಂಡಿಯಾದಲ್ಲಿ ಮತ್ತೆ ಕರ್ನಾಟಕದಲ್ಲೂ ಕೂಡ ಅದು ಹೆಚ್ಚಳ ಕಂಡು ಬಂದಿದ್ದು, ಕರ್ನಾಟಕ ಏಳನೇ ಪ್ಲೇಸ್ ಅಲ್ಲಿ ಅಂತ ಹೇಳಿ ವಿಶ್ವಸಂಸ್ಥೆ ವರದಿ ತಿಳಿಸಿದೆ. ಆದ ಕಾರಣ ಯುವ ಜನತೆ ಯಾವುದೇ ಚಟಗಳಿಗೆ ಬಲಿಯಾಗದೆ ತಮ್ಮ ವಿದ್ಯಾರ್ಥಿ ಜೀವನವನ್ನ ಸದುಪಯೋಗಪಡಿಸಿಕೊಂಡು ತಮ್ಮ ವೃತ್ತಿ ಜೀವನದಲ್ಲಿ ಮುಂದೆ ಬರಬೇಕು. ಯಾವುದೇ ತರದ ಗಾಂಜಾ, ಅಫೀಮು, ಬೀಡಿ, ಸಿಗರೇಟು, ಪಾನ್ ಪರಾಗು ಇಂಥ ಎಲ್ಲ ಮಾದಕ ದ್ರವ್ಯಗಳಿಂದ ದೂರವಿದ್ದು ನೀವು ನಿಮ್ಮ ರೂಪಿಸಿಕೊಂಡು ಈ ಸಮಾಜಕ್ಕೆ, ದೇಶಕ್ಕೆ ಒಳ್ಳೆ ಮಾದರಿ ಜೀವನ ನಡೆಸಬೇಕಂತೇಳಿ ನಾವು ಕೇಳ್ಕೊಳ್ತಾ, ಮಾದಕ ದ್ರವ್ಯವನ್ನ ಬರೀ ಸ್ಟೂಡೆಂಟ್ಸ್ ಮಾತ್ರ ಅಲ್ಲ, ಸಾರ್ವಜನಿಕರು ಕೂಡ ಅರ್ಥಕೊಂಡು ಈ ದುಶ್ಚಟದಿಂದ ದೂರ ಇರಬೇಕಾಗಿ ನಮ್ಮ ಇಲಾಖೆ ವತಿಯಿಂದ ಎಲ್ರಿಗೂ ಕೂಡ ಸವಿನಯವಾಗಿ ಕೇಳ್ಕೊಳ್ತೀನಿ. ಜೈ ಹಿಂದ್.
ಪಾವಗಡ ಪೊಲೀಸ್ ಠಾಣೆ ವತಿಯಿಂದ ಪಾವಗಡದ ಸಮಸ್ತ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳು ಹಾಗೂ ಪದವಿ ಕಾಲೇಜುಗಳ ಸಂಯುಕ್ತಾಶ್ರಯದಲ್ಲಿ ಪೊಲೀಸ್ ಇಲಾಖೆಯ ಆಯೋಜನೆಯಲ್ಲಿ ನಡೆಸಿರ್ತಕ್ಕಂತಹ ಈ ಜಾಥಾ ಜನರಲ್ಲಿ ಮಾದಕ ದ್ರವ್ಯಗಳ ಕುರಿತಾಗಿ ಅರಿವು ಮೂಡಿಸುವ ಜಾಥವಾಗಿದೆ. ಪೊಲೀಸ್ ಇಲಾಖೆ ಹಮ್ಮಿಕೊಂಡಿರುವ ಕಾರ್ಯಕ್ರಮ ಬಹಳ ಅದ್ಭುತವಾದ ಕಾರ್ಯಕ್ರಮ ಅಂತ ಹೇಳ್ತಾ, ಈ ಅವಕಾಶಕ್ಕಾಗಿ ಈ ಜಾಥಾದಲ್ಲಿ ಭಾಗವಹಿಸಿರುವ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪಾವಗಡ, ಸ್ವಾಮಿ ವಿವೇಕಾನಂದ ಪದವಿ ಪೂರ್ವ ಕಾಲೇಜು ಪಾವಗಡ, ಎಸ್ ಎಸ್ ಕೆ ಪದವಿ ಪೂರ್ವ ಕಾಲೇಜು ಪಾವಗಡ ಹಾಗೂ ಪ್ರಥಮ ದರ್ಜೆ ಕಾಲೇಜು why are ಪ್ರಥಮ ದರ್ಜೆ ಕಾಲೇಜಿಗೂ ಪಾವಗಡ, ಈ ಎಲ್ಲ ವಿದ್ಯಾರ್ಥಿಗಳಿಗೂ, ಉಪನ್ಯಾಸಕರಿಗೂ ಹಾಗೂ ಪೊಲೀಸ್ ಇಲಾಖೆಯ ಸರ್ವ ಸಿಬ್ಬಂದಿ ವರ್ಗದವರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೇವೆ.
ಸಂಸ್ಥೆಗಳಾದಂಥ Swami Vivekananda college, S S K college, degree college, P U college ಮತ್ತೆ ಓ ಆರ್ ಎಸ್ ಕಾಲೇಜು ಕೂಡ ನಾನು ಅಂತ ಧನ್ಯವಾದಗಳನ್ನು ಹೇಳ್ತೇನೆ. ಅದೇ ರೀತಿಯಾಗಿ ಮಾಧ್ಯಮ ಮಿತ್ರರು ಕೂಡ ಈ ಒಂದು ಕಾರ್ಯಕ್ರಮವನ್ನು ಸೆರೆ ಹಿಡಿದು ಇದು ಹೆಚ್ಚು ಪ್ರಚಾರ ಆಗಿ ಮಾದಕ ವ್ಯಸನಗಳ ಸಂಖ್ಯೆ ಕಡಿಮೆ ಆಗಬೇಕಂತೇಳಿ ನೀವು ಕೂಡ ಅತಿ ಹೆಚ್ಚು ಪ್ರಚಾರ ಮಾಡಬೇಕು ಮತ್ತೆ ಪ್ರಸಾರನ ಬಿತ್ತರಿಸಬೇಕಂತೇಳಿ ಕೇಳ್ಕೊಂಡು, ಸಾರ್ವಜನಿಕರು ಕೂಡ ಈ ಒಂದು ಕಾರ್ಯಕ್ರಮನ ಅತ್ಯಾಸಕ್ತಿಯಿಂದ ನೋಡಿದ್ದಾರೆ ಮತ್ತೆ ಕೇಳಿಸ್ಕೊಂಡಿದ್ದಾರೆ. ನೀವು ಕೂಡ ಇದನ್ನ ಸದುಪಯೋಗ ಪಡಿಸ್ಕೊತೀರಿ ಅಂತೇಳಿ ಎಲ್ಲರೂ ಕೂಡ ಧನ್ಯವಾದ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಆ, ಇದು ಹೇಗೆ ಮಾರು ಹೋಗ್ತಾರೆ ಎಂಬುದರ ಬಗ್ಗೆ ಪಾವಗಡ ಪೊಲೀಸ್ ಠಾಣೆ ಠಾಣೆ ಸಿ I sir ಆದಂತಹ ಆ,
ಮಾದಕ ವ್ಯಸನಗಳನ್ನ ನಿರ್ಮೂಲನೆಗೆ.
ಮಾದಕ ಮಾದಕ ವಸ್ತು ಮಾದಕ ವಸ್ತು ದ್ರವ್ಯ ನಿರ್ಮೂಲನೆಗೆ ಸಾರ್ವಜನಿಕ ಜಾಗೃತಿಯನ್ನು ಮೂಡಿಸಿದ್ದಾರೆ. ಇದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.